ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ವಿದ್ಯಾ ಅಂತ Sri Paripoorna Sanathana Ayurveda ಮೆಡಿಕಲ್ ಕಾಲೇಜ್ನಲ್ಲಿ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಪೂಜ್ಯ ಸ್ವಾಮೀಜಿಯವರ ಹುಟ್ಟಿದಬ್ಬದ ಪ್ರಯುಕ್ತವಾಗಿ ಮೇ ಹನ್ನೊಂದನೇ ತಾರೀಕು ಉಚಿತ ಮೂಳೆ ಸಾಂದ್ರತೆ ಪರೀಕ್ಷೆಯ ಬಗ್ಗೆ ಕ್ಯಾಂಪನ್ನು ನಡೆಸ್ತಾ ಇದ್ದೀವಿ. ಈ ಯಾರ್ಯಾರು ಈ ಥರ ಲೈಕ್ ಜಾಯಿಂಟ್ ಪೇನ್ ಇರೋರು ಅಥವಾ ತುಂಬ ಅವಾಗವಾಗ ಸುಸ್ತಾಗ್ತಾ ಇರೋವಂಥವ್ರು ಅಥವಾ ಈ ಫೀಮೇಲ್ಸ್ ಎಬೋವ್ ತರ್ಟಿ ಫೈವ್, ಮೂವತ್ತೈದು ವರ್ಷದ ಮೇಲ್ಪಟ್ಟ ಮಹಿಳೆಯರು, ನಲವತ್ತು ವರ್ಷದ ಮೇಲ್ಪಟ್ಟ ಪುರುಷರು, ಇವರೆಲ್ಲ ಬಂದು ಆ ಕ್ಯಾಂಪಲ್ಲಿ ತೊಡಗಿಸ್ಕೋಬೋದು. ನಿಮ್ಮ ಮೂಳೆ ಸಾಂದ್ರತೆ ಪರೀಕ್ಷೆಯನ್ನು ಮಾಡಿಸ್ಕೋಬೋದು, ಎಕ್ಸ್ಪರ್ಟ್ ಕನ್ಸಲ್ಟೇಷನ್ ಕೂಡ ತೊಗೋಬೋದು. ಇದೆಲ್ಲ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಇದು ಉಚಿತವಾಗೇ ಇರುತ್ತೆ. ಅದು ಬಿಟ್ಟು ಬೇರೆ ಜನರಲ್ ಕ್ಯಾಂಪ್ಸ್ ಕೂಡ ಇರುತ್ತೆ. ಲೈಕ್ ಒಬೆಸಿಟಿ ಇರೋರಂತೂ, ಯಾರಿಗೆ ತೂಕ ಹೆಚ್ಚಿದೆ ಅಥವಾ ಸಕ್ಕರೆ ಕಾಯಿಲೆ ಇದೆ ಅಥವಾ ಬಿ ಪಿ ಇದೆ, ಹೈಪರ್ ಟೆನ್ಷನ್ ಇದೆ ಅಂಥವರು ಕೂಡ ಬಂದು ಕನ್ಸಲ್ಟೇಷನ್ ಮಾಡಿಸ್ಕೋಬೋದು. ಅವತ್ತು ಎಕ್ಸ್ಪರ್ಟ್ಸ್ ಬರ್ತಾರೆ, ಸೊ ಎಕ್ಸ್ಪರ್ಟ್ ಕನ್ಸಲ್ಟೇಷನ್ ಕೂಡ ಮಾಡಿಸ್ಕೋಬೋದು. ಸೊ ಇದು ಕಂಪ್ಲೀಟ್ಲಿ ಉಚಿತವಾಗಿರುತ್ತೆ. ನಿಮಗೆ ಫರ್ದರ್ ಮತ್ತೆ ಏನಾದ್ರು ಡೀಟೇಲ್ಸ್ ಬೇಕು ಅಂತಂದರೆ ಕೆಳಗಡೆ ನಂಬರ್ ಬರ್ತಾ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿ ನೀವು ಡೀಟೇಲ್ಸನ್ನ ತಿಳ್ಕೊಬೋದು. ಧನ್ಯವಾದ.